ಯೂನಿವರ್ಸಿಟೀಸ್ ಇದಾವೆ, ಐವತ್ತೊಂದು ಸಾವಿರ ಕಾಲೇಜುಗಳಿದಾವೆ.
ಹ್ಮ್ ಹ್ಮ್
ಈಗ ಮತ್ತೊಂದು ಅರವತ್ತಾಗಿರ್ಬೇಕು.
ಹ್ಮ್
ಹ್ಮ್ ಮೂರು ಕೋಟಿ ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳು ಓದ್ತಾರೆ ಈ ಕ್ಷಣದಲ್ಲಿ. ಅಂದ್ರೆ ನಾಲ್ಕು ಎಲ್ಲಾ ಕೋರ್ಸ್ಗಳನ್ನ, B A, B Com, B S C, M A, M Com, M S C, ಎಲ್ಲ ಹೈಯರ್ ಎಜುಕೇಶನ್ ಹೇಳ್ತಾ ಇದ್ದೇನೆ ನಾನೀಗ, ಸ್ಕೂಲ್ ಅಲ್ಲ, ಹೈಯರ್ ಎಜುಕೇಶನ್.
ಯಾವ ಕೋರ್ಸನ್ನ? ಎಲ್ಲ course. hmm ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಓದ್ತಾ ಇದ್ದಾರೆ. ಇಂಜಿನಿಯರಿಂಗ್, ಮೆಡಿಕಲ್, ಫಾರ್ಮಸಿ, ನೀವು ಏನ್ ತಗೊಳ್ತೀರಾ ಎಲ್ಲ ಹಾಕಿ ಅದ್ರಲ್ಲಿ.
ಹ್ಮ್
ಮೂರುವರೆ ಕೋಟಿ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಪ್ರತಿ ಈಗ ಸದ್ಯ ಈಗ ಸದ್ಯ ಪ್ರತಿ ವರ್ಷ ಎಂಬತ್ತೆಂಟು ಲಕ್ಷ ವಿದ್ಯಾರ್ಥಿಗಳು ಪಾಸ್ಔಟ್ ಆಗ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಟೊಪ್ಪಿಗೆ ಹಾಕೊಳ್ತಾರೆ, ಕೈಯಲ್ಲಿ ಕೊಳಲು ಹಿಡ್ಕೊಳ್ತಾರೆ.
ಹಾ ಹ್ಮ್ ಹಾ
ಹೌದಾ? ರೈಟ್. ಇಷ್ಟು ಹೇಳಿ ಅವ್ರು ಬಂದ್ ಹಾಕೊಂಡು ಮತ್ತೆ ಸೆಲ್ಫಿ ತೆಗೆಸ್ಕೊತಾರೆ, ಅದನ್ನ ಫೇಸ್ಬುಕ್ ನಲ್ಲಿ ಹಾಕ್ತಾರೆ.
ಹಾ
ಇದು ಬೇಜಾರಾಗ್ಬೋದು ಈಗ ಮಾತಾಡಿದಾಗ, ಬಟ್ ಏನ್ ಸರ್, ಸತ್ಯದ ಜೊತೆ ನಾವು ಸಂಘರ್ಷ ಮಾಡ್ಲೇಬೇಕಾಗಿದೆ.
ಹ್ಮ್.
ಈಗ ಯಾರು ಮಾತಾಡ್ತಾ ಇಲ್ಲ, ಸುಮ್ನೆ ಹ್ಞೂ ಅಂತ ಒಪ್ಕೊಂಡು ಹೋಗ್ತಾ ಇದ್ದಾರೆ ಸರ್. ನಿಜ ಸ್ಥಿತಿ ಇದು. ಎಂಬತ್ತೆಂಟು ಲಕ್ಷ ವಿದ್ಯಾರ್ಥಿಗಳು ಹೊರಗಡೆ ಬಂದ್ರೆ ಏಟ್ ಟು ಟೆನ್ ಪರ್ಸೆಂಟ್ ಮಾತ್ರ.